Welcome back to F I Times. ಇವತ್ತು ನಾವು ಹೋಗ್ತಾ ಇದ್ದೀವಿ Shri Maruti auto link showroom. ಇದು ಶೋರೂಮ್ ಬಂದ್ಬಿಟ್ಟು Machine Hospital Road, opposite Samosa Centre, Mandi Mohalla, Mysuru. ಇಲ್ಲಿ ಸುಮಾರು ನಿಮ್ಗೆ forty to fifty bikes, mopeds ಎಲ್ಲ ಸಿಗುತ್ತೆ. ಲೋವೆಸ್ಟ್ ಡೌನ್ ಪೇಮೆಂಟ್ ನಿಮ್ಗೆ ಫಿಫ್ಟೀನ್ ಟು ಟ್ವೆಂಟಿ ತೌಸಂಡ್ ಕೊಟ್ಟರೆ ಒಂದು ಒಳ್ಳೆ ಗಾಡಿ ಸಿಗುತ್ತೆ. ಹದಿನೈದರಿಂದ ಇಪ್ಪತ್ತು ಸಾವಿರ ನೀವು ಡಿ ಪಿ ಮಾಡಿದರೆ ಲೋವೆಸ್ಟ್ ಇ ಎಮ್ ಐದು ನಿಮ್ಗೆ ಒಂದು ಒಳ್ಳೆ ಗಾಡಿ ಸಿಗುತ್ತೆ. ಪ್ಲಸ್ ಜೆನ್ಯನ್ ರೀಡಿಂಗ್ ಇರುತ್ತೆ ಇದರಲ್ಲಿ. ಪ್ಲಸ್ ನಿಮ್ಗೆ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸ್ ಇದೆ. ಆಲ್ಮೋಸ್ಟ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಶೋರೂಮ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಸ್. ಬನ್ನಿ, ಶೋರೂಮ್ಗೆ ವಿಸಿಟ್ ಮಾಡೋಣ. ಮಿಸ್ಟರ್ ರವಿ ಸರ್ ಓನರ್ ಜೊತೆಗೆ ಮಾತಾಡೋಣ. ಇಲ್ಲಿ ತೊಗೊಂಡ್ರೆ ಏನು ಬೆನಿಫಿಟ್ ಇದೆ ಅದನ್ನು ಕೇಳೋಣ. ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ತಾ ಇರಿ, ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ. ಒಳಗಡೆ ಹೋಗೋಣ. ನಮ್ಮ ಜೊತೆಗೆ showroom owner Mister Ravi Kumar sir join ಆಗ್ತಾರ. ಅವ್ರಿಗೆ ಮಾತಾಡೋಣ ಏನೇನು ಬಜೆಟ್ನಲ್ಲಿ ವೆಹಿಕಲ್ಸ್ ಇದೆ ಅಂತ. Sir, good morning sir.
Sir ನಮಸ್ತೆ, ಗುಡ್ ಮಾರ್ನಿಂಗ್.
ಹೇಗಿದ್ದೀರಾ ಸರ್?
ಓ ಸೂಪರ್ ಫೈನ್.
ಸರ್, ಲಾಸ್ಟ್ ನಾವು ಒಂದು ಸಿಕ್ಸ್ ಮಂತ್ ಬಿಫೋರ್ ನಿಮ್ಮದು ಶೋರೂಮ್ದು ಎಲ್ಲ ರಿವ್ಯೂ ಮಾಡಿದ್ವಿ. ತುಂಬಾ ಒಳ್ಳೆ ಕಲೆಕ್ಷನ್ ಇತ್ತು, ಎಲ್ಲ ಮಾಡಲ್ಸ್ ವೆಹಿಕಲ್ಸ್ ಇತ್ತು, ಪ್ಲಸ್ ಎಲ್ಲ ಬಜೆಟ್ನಲ್ಲಿ ವೆಹಿಕಲ್ಸ್ ಇತ್ತು.
ಹೌದು ಸರ್, ಹೌದು.
ಈಗ ಮತ್ತೆ ನಾವು ಎಫ್ ಐ ಟೈಮ್ಸ್ ಕಡೆಯಿಂದ ಬಂದು ರಿವ್ಯೂ ಮಾಡ್ತಾ ಇದ್ದೀವಿ.
ಆಗ್ಲೂ ಒಳ್ಳೆ ಕಲೆಕ್ಷನ್ ಇತ್ತು, ಮತ್ತೆ ರೀಸೈಕಲ್ ಆಗಿದೆ. ಇನ್ನು ಮತ್ತೆ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ.
ಓಕೆ, ಎಲ್ಲ ತರ ವೆಹಿಕಲ್ಸ್ ಇದೆ.
ಎಲ್ಲ ತರ ವೆಹಿಕಲ್ಸ್ ಇದೆ.
ರಾಯಲ್ ಎನ್ಫೀಲ್ಡ್, ಮೊಪೆಡ್ ಎಲ್ಲ ವೆಹಿಕಲ್ಸ್. ಟೋಟಲ್ ಎಷ್ಟಿದೆ ಸರ್ ಸ್ಟಾಕ್?
Moped ಇಂದ ಸರ್ ಇಲ್ಲಿದೆ ಒಂದು ಫೋರ್ಟಿ ಫೈವ್ ಫಿಫ್ಟಿ ಇದೆ.
ಓಕೆ, ಫಾರ್ಟಿನಿಂದ.
ಇನ್ನೂ ಕಸ್ಟಮರ್ದು ಗಾಡಿಗಳು ವೆಹಿಕಲ್ಗಳಿದೆ, ಕಾಂಟ್ಯಾಕ್ಟ್ ನಂಬರ್ಗಳಿದೆ.
Okay, parking in sale. Okay okay
ನಮ್ಮ ಬಿಸ್ನೆಸ್ ಬಂದು park and sale and ನಮ್ಮ business base commission base.
commission base.
ಹಾಂ, ನಿಮ್ಮ ಈ ವಿಡಿಯೋ ನೋಡ್ತಾರೆ ಯಾರೇ ಅವ್ರಿಗೆ ವೆಹಿಕಲ್ಗಳಿದ್ರು ಆಫೀಸಲ್ಲಿ ತಂದು ನಿಲ್ಸಿ ಮಾರ್ಕೊಡಿ ಅಂತಂದ್ರೂ ಮಾರ್ಕೊಡ್ತೀವಿ.
Okay,
ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಮಾರ್ಕೊಡ್ತೀವಿ.
exchange ಮಾಡ್ತೀರಾ, ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀರಾ? Okay
party to party direct ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಮಾಡ್ಕೊಡ್ತೀವಿ.
ಓಕೆ ಕಮಿಷನ್ ಅಂದ್ರೆ ಎಷ್ಟು ಪರ್ಸೆಂಟ್ ಏನಂತ ಡೀಲ್ ಮೇಲೆ?
ಪರ್ಸೆಂಟೇಜ್ ಅಂತ ಏನಿಲ್ಲ ಸರ್, ಹೆಚ್ಚು ಕಮ್ಮಿ ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೋತೀವಿ.
ಓಕೆ,
ಪರ್ಸೆಂಟೇಜ್ ಎಲ್ಲ ಎಲ್ಲ ಏನು ಇದರಲ್ಲಿ ಇಲ್ಲ, ಅವ್ರ ಖುಷಿ ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೋತೀವಿ.
ಅದೇ ಫಿಕ್ಸ್ ಏನಿರಲ್ಲ ಬಜೆಟ್ ಮೇಲೆ. ಓಕೆ, ನಿಮ್ಮ ಶೋರೂಮ್ ನೇಮ್ ಮತ್ತೊಮ್ಮೆ ನಿಮ್ಮ ಅಡ್ರೆಸ್ ಹೇಳ್ಬಿಡಿ ಸರ್, ಯಾಕಂದ್ರೆ ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇದೆ, ಎಲ್ಲಿದೆ ಎಲ್ಲಿದೆ.
ಸರ್ ಕನ್ಫ್ಯೂಷನ್ ಅಂದ್ರೆ ಮೈಸೂರಲ್ಲಿ ನಮ್ದೊಂದೇ ಶ್ರೀ Maruti auto links ಅಂತ ಒಂದೇ ಆಫೀಸ್ ಇರೋದು, ಕನ್ಫ್ಯೂಸ್ ಆಗೋ ಅಗತ್ಯ ಇಲ್ಲ.
Okay ಓಕೆ
ಮಂಡಿ ಮೊಹಲ್ಲಾಗ್ ಬಂದು ಶ್ರೀ ಮಾರುತಿ ಆಟೋ ಲಿಂಕ್ಸ್ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ.
okay
ಅಕಸ್ಮಾತ್ ಅಡ್ರೆಸ್ ಬೇಕಂದ್ರೆ ಮಿಷನ್ ಹಾಸ್ಪಿಟಲ್ ರೋಡಲ್ಲಿ ಎಸ್ ಬಿ ಐ ಬ್ಯಾಂಕ್ ಇದೆ, ಇಲ್ಲೇ ಪಕ್ಕದಲ್ಲೇ.
okay
S B I bank ಪಕ್ಕದ ರೋಡೆ. ಮತ್ತೆ ಈ ರೋಡು ನಮ್ಮ ರೋಡು ಹನುಮಂತು ಫೇಮಸ್ ಹೋಟೆಲ್, ಹನುಮಂತು ಹೋಟೆಲ್ಗೂ join ಆಗುತ್ತೆ.
Hanumantha hotel. Okay ಓಕೆ ನೋಡ್ತಾ ಇರ್ಬೋದು.
ಇದು ಈ ರೋಡಲ್ಲೇ ಹನುಮಂತು ಹೋಟೆಲ್ ಇರೋದು.
ಓಕೆ, ಪ್ಲಸ್ ಇಲ್ಲಿ ಅಂದ್ರೆ ಈಗ ನಮ್ಗೆ ಲೋ ಬಜೆಟ್ ಅಂದ್ರೆ ಏನ್ ಬಜೆಟ್?
ಸರ್ ಲೋ ಬಜೆಟ್ ಅನ್ನೋ ಕಾಲ ಎಲ್ಲ ಹೋಯ್ತು ಸರ್. ಈಗ ಲೋ ಬಜೆಟ್ ಎಲ್ಲ ನಿಮಗೆ fifteen years fifteen fourteen years old ಗಾಡಿ ತಗೊಂಡು ರಿಪೇರಿ ಮಾಡ್ಕೊಂಡು ಒದ್ದಾಡೋದ್ಕಿಂತ ಇಪ್ಪತ್ತು ಸಾವಿರ ತಗೊಬಂದ್ರೆ ಡೌನ್ ಪೇಮೆಂಟ್ ಅಲ್ಲಿ ಒಳ್ಳೆ ಹೊಸ ಮಾಡಲ್ ಗಾಡಿ ಸಿಗುತ್ತೆ.
ಓಕೆ, ಸಿವಿಲ್ ಚೆನ್ನಾಗಿದ್ರೆ ಒಂದು ten fifteen thousand ಕೊಟ್ರೆ ಎಲ್ಲ ಗಾಡಿ ತಗೊಂಡು ಹೋಗ್ಬೋದು. ಓಕೆ ಓಕೆ, ಬರೀ twenty thousand D P ಮಾಡಿದ್ರೆ.
twenty thousand ಮೊಪೆಡ್ ವೆಹಿಕಲ್ಗಳಿಗೆ, ಗೇರ್ ಗೇರ್ ಗಾಡಿಗಳಿಗೆ ನಿಮಗೆ ಟ್ವೆಂಟಿ ಫೈವ್ ತರ್ಟಿ ತೌಸಂಡ್.
ಓಕೆ,
ಈ ತರ ದೊಡ್ಡ ಗಾಡಿಗಳಿಗೆಲ್ಲ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ತಂದ್ರೆ ಸಾಕು, ಮಿಕ್ಕಿದ್ ಲೋನ್ ಆಗುತ್ತೆ.
ಡಿಪೆಂಡ್ ಆನ್ ಬರೀ ಐವತ್ತು ಸಾವಿರ ಕೊಟ್ರೆ Royal Enfield.
ಐವತ್ತು ಸಾವಿರ ಕೊಟ್ರೆ ಡಿ ಪಿ, ಮಿಕ್ಕಿದಕ್ಕೆ ಲೋನ್ ಮಾಡಿಸ್ಕೊಡ್ತೀವಿ.
Okay sir.
ಮತ್ತೆ ಅದ್ರ ಜೊತೆಗೆ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
ಓಕೆ,
ಚೆನ್ನಾಗಿದ್ರೆ ಈಸಿಯಾಗಿ ನಿಮಗೆ ಅರ್ಧ ಗಂಟೆ ಲೋನ್ ಆಗುತ್ತೆ, ಒನ್ ಅವರ್ ಅಲ್ಲಿ ಗಾಡಿ ಡೆಲಿವರಿ ಸಿಗುತ್ತೆ.
ಡೆಲಿವರಿ ಕೊಡ್ತೀವಿ within one day, within one hour, one two ನಲ್ಲಿ ಮಾಡ್ಕೊಡ್ತೀರಾ?
Within one ಅವರಲ್ಲಿ ಡೆಲಿವರಿ ಸಿಗುತ್ತೆ.
ಓಕೆ, ಬನ್ನಿ ಸರ್, ಮುಂದ್ಗಡೆ ಸುಮಾರು ವೆಹಿಕಲ್ಸ್ ಇದೆ. ಫಸ್ಟ್ ಇಲ್ಲಿಂದ ನಾವು ರಿವ್ಯೂ ಮಾಡೋಣ.
ಫಸ್ಟ್ ನಮ್ಗೆ ಹೀರೋ ಯಾವುದು ಸರ್ ಇದು?
Hero Achiever one fifty C C sir.
ಏ ತುಂಬಾ Rare ಅಲ್ಲ ಸರ್ ವೆಹಿಕಲ್ ಸಿಗೋದು ಇದು.
Sir ಇದು ಟೋಟಲಿ ಯೂನಿಕಾನೆ.
ಓಕೆ okay
ಇಂಜಿನ್, ಬಾಡಿ ಎಲ್ಲ ನಿಮಗೆ ಯೂನಿಕಾನೆ ಬರುತ್ತೆ. ಬರೀ ಟ್ಯಾಂಕ್, ಶೀಲ್ಡ್, ಮಾಸ್ಕ್ ಮಾತ್ರ ಚೇಂಜ್ ಬರುತ್ತೆ.
okay one fifty C C sir ಇದು.
One fifty C C Unicorn engine, shock absorber, tyre, wheel ಎಲ್ಲ ಸೇಮ್ ಸರ್.
ಓಕೆ,
ಇದು ನಿಮಗೆ two thousand nineteen model.
two thousand nineteen model,
ಇದು ನಿಮಗೆ ಒಂದು ಫಾರ್ಟಿ ಫೈವ್ ತೌಸಂಡ್ ಫೈನಲ್ ಆಗುತ್ತೆ.
ಬರೀ ಫಾರ್ಟಿ ಫೈವ್ ತೌಸಂಡ್ಗೆ ಫೈನಲ್ ಮಾಡ್ಕೊಡ್ತೀರಾ?
ಫಾರ್ಟಿ ಫೈವ್ ತೌಸಂಡ್ಗೆ two thousand nineteen model Honda Achiever.
Honda Achiever, okay, Hero Achiever, sorry, Hero Hero Achiever.
Okay, Hero, sorry sorry Hero Achiever.
Okay, next sir.
Honda Unicorn ಇತ್ತು.
ಹಾಂ,
ಯೂನಿಕಾನ್ ಹೋಂಡಾ ಕಂಪ್ನಿದು ಹೀರೋ ಇತ್ತಲ್ಲ, ಅದು ಇದು ಹೀರೋ, ಅದು ಹೋಂಡಾ ಅಷ್ಟೇ.
ಚೇಂಜ್ ಆದ್ರಲ್ಲ ಅದಕ್ಕೆ ಹೀರೋ ಅಚೀವರ್ ಮಾಡಿ. ಅದು Unicorn same red colour. Number ಏನು ಸರ್ ಇದು? ಕೆ ಇಲ್ಲ number ಇಲ್ಲ, ಇದು Unicorn sir.
K zero nine one four two five. Unicorn ಬಂದು ಕೆ ತರ್ಟಿ ಫೋರ್ ಅದು.
Thirty four C B. Okay, ಏನು model sir ಇದು?
Two thousand twelve ಮಾಡಲು, ಬರೀ ಟ್ವೆಂಟಿ ಏಟ್ ತೌಸಂಡ್ ಕೊಡ್ತೀನಿ ಸರ್.
ಬರೀ ಟ್ವೆಂಟಿ ಏಟ್ ತೌಸಂಡ್ Unicorn.
ಪೂರ್ತಿ ಎ ಟು ಝೆಡ್ ರೆಡಿ ಇದೆ ಗಾಡಿ.
ಓಕೆ, ನೋಡ್ತಾ ಇರ್ಬೋದು. Owner sir?
Owner fourth owner ಆಗಿದೆ. ಅದರಿಂದ ನಿಮಗೆ twenty six thousand ಕೊಡ್ತಾ ಇದೀವಿ.
Fourth owner, ಬರೀ ಟ್ವೆಂಟಿ ಸಿಕ್ಸ್ thousand.
ಇದೇ first owner, Second owner ಆಗಿದ್ರೆ ನಿಮ್ಗೆ ಫಾರ್ಟಿ ಫೈವ್ ಪ್ಲಸ್ ಇರ್ತಿತ್ತು ರೇಟ್.
ಓಕೆ, ಗಾಡಿ ಕಂಡೀಷನ್ ಇದೆ.
ಫಸ್ಟ್ ಕ್ಲಾಸ್ ಆಗಿದೆ, ಪಿನ್ ಟು ಪಿನ್ ರೆಡಿ ಇದೆ.
ಓಕೆ, ನೆಕ್ಸ್ಟ್ ಡಿಸ್ಕವರ್ ಒಂದಿದೆ.
ಡಿಸ್ಕವರ್ ಹಂಡ್ರೆಡ್ ಸಿ, ಇದು one ten C C, two thousand nineteen model, thirty four thousand ಕೊಡ್ತೀನಿ final final.
Okay, ಏನು ಹೇಳ್ತಾ ಇದೆ? Thirty four thousand. Owner ಎಷ್ಟು ಹೇಳಿ?
Thirty four ವರೆಗೂ ಮಾಡಿಸ್ಕೊಡ್ತೀನಿ ಸರ್ ಫೈನಲ್.
ಓನರ್ ಎಷ್ಟು ಸರ್ ಇದು?
Single owner.
ಇದು ಸಿಂಗಲ್ ಓನರ್ ಡಿಸ್ಕವರ್ದು. ಓಕೆ, ನಿಮ್ಗೆ ಟ್ವೆಂಟಿ ಫೋರ್ನಿಂದ ಸ್ಟಾರ್ಟ್ ಇದೆ ವೆಹಿಕಲ್ಸ್ ಇಲ್ಲಿ ನೋಡ್ತಾ ಇರ್ಬೋದು.
ಹೌದೌದು.
ಫ್ಯಾಷನ್ ಪ್ರೋ ಸರ್ ಇದು
Passion Pro two thousand sixteen model ಇದು.
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ನೋಡ್ತಾ ಇರ್ಬೋದು.
ಕಸ್ಟಮರ್ ಫಾರ್ಟಿ ಫೈವ್ ಹೇಳ್ತಾರೆ, ಹೇಳ್ಕೊಳ್ಳಿ, ನಾನು ನಿಮ್ಗೊಂದು ತರ್ಟಿ ಏಟ್ ತೌಸಂಡ್ ಮಾಡಿಸ್ಕೊಡ್ತೀನಿ.
ಬರೀ ತರ್ಟಿ ಏಟ್ ತೌಸಂಡ್ಗೆ ನಿಮ್ಗೆ sixteen Passion Pro B S three.
Sixteen model Passion Pro, B S B S three model.
Okay, Splendor sir ಇದು?
Splendor ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲು.
ಓಕೆ,
ಇವರು ತರ್ಟಿ ಏಟ್ ಕೇಳಿದ್ದಾರೆ, ಒಂದು ತರ್ಟಿ ಫೋರ್ ತನಕ ಮಾಡಿಸ್ಕೊಡ್ತೀನಿ.
ಬರೀ ತರ್ಟಿ ಫೋರ್ ತೌಸಂಡ್ಗೆ Splendor ಪ್ಲಸ್ ಅನ್ನ ಸಿಗುತ್ತೆ ನಿಮ್ಗೆ. ಎಷ್ಟು ರನ್ ಆಗಿದೆ ಅದು?
ಆಗಿರುತ್ತೆ ಸರ್ ಒಂದು forty five sixty forty five fifty thousand.
forty five Thousand run ಆಗಿದೆ, ನೋಡ್ತಾ ಇರ್ಬೋದು. ಇದು ಎಲ್ಲ ಕಂಡೀಷನ್ ವೆಹಿಕಲ್ಸ್ ಇರುತ್ತೆ, ಪ್ಲಸ್
Sir, ಇಲ್ಲಿರೋ ಎಲ್ಲ ವೆಹಿಕಲ್ಗಳು ಜನರಲ್ ಚೆಕಪ್ ಮಾಡಿ, ಆಯಿಲ್ ಚೇಂಜ್ ಮಾಡಿ, ಹೆಲ್ಮೆಟ್ ಕೇಸ್ ಕ್ಲಿಯರ್ ಮಾಡಿ, ಎ ಟು ಝೆಡ್ ನೀವು ತಗೊಂಡು ಬರೀ ಓಡಿಸ್ಬೇಕಷ್ಟೇ.
ಎಲ್ಲ ಚಾಲನ್ ಗೇನಲ್ ಎಲ್ಲ. ಓಕೆ, ಏನ್ ಟೆನ್ಷನ್ ಇಲ್ಲ, ಲೀಗಲಿ ಎಲ್ಲ ಪರ್ಫೆಕ್ಟ್ ಇರುತ್ತೆ.
ಆ ಥರ ರೆಡಿ ಇರುತ್ತೆ ಗಾಡಿಗಳು.
ಓಕೆ, ನೆಕ್ಸ್ಟ್ ಇನ್ನೊಂದು Splendor ಪ್ಲಸ್ ಸರ್ ಇದು
ಇದು two thousand two thousand sixteen model ಇದು.
A forty five registration, two thousand sixteen model.
ಇವರೊಂದು ಫಾರ್ಟಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಒಂದು ಫಾರ್ಟಿ ತೌಸಂಡ್ ತನಕ ಆಗ್ಬೋದು.
Okay
Two thousand sixteen model, single owner,
okay ನೋಡ್ತಾ ಇರ್ಬೋದು. ಫಾರ್ಟಿ ತೌಸಂಡ್ಗೆ ಫಾರ್ಟಿ ಫೈವ್ ಅಲ್ಲ, ಫಾರ್ಟಿ ತೌಸಂಡ್ಗೆ ಫೈನಲ್ ಮಾಡ್ಕೊಡ್ತಾರ.
forty thousand ಮಾಡಿಸ್ಕೊಡ್ತೀನಿ.
ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು ಒಳ್ಳೆ ಡಿಸ್ಕೌಂಟ್ ಅನ್ನ ಮಾಡ್ಕೊಡ್ತಾರ. ನೋಡ್ತಾ ಇರ್ಬೋದು, ನಿಮ್ಗೆ ಎಲ್ಲಾ ತರ ವೆಹಿಕಲ್ಸ್ ಇದೆ. ಓಕೆ, ನೆಕ್ಸ್ಟ್ ಇದು ಸರ್
ಅದಾದ್ಮೇಲೆ ಇದು ಬಂದು ಹಾರ್ ಹೋಂಡಾ ಹಾರ್ನೆಟ್ ಸರ್ ಇದು.
ಹಾರ್ಲೆಟ್ಸ್. Okay, Hornet.
Hornet Hornet two thousand eighteen model, single owner, Mysuru vehicle.
Okay, ಇದು ಬಹಳ ರೇರ್ ಅಲ್ಲ ಸರ್ ಮಾರ್ಕೆಟ್ ನಲ್ಲಿ ಸಿಗೋದು ವೆಹಿಕಲ್ಸ್?
ಹೌದು ಸರ್, ಹೌದು. ಇದಕ್ಕೆ ಮತ್ತೆ ನಿಮಗೆ ಲೋನ್ ಫೆಸಿಲಿಟಿ ಕೂಡ ಇದೆ ಇದಕ್ಕೆ. ನೀವು ಒಂದು ಟ್ವೆಂಟಿ ತೌಸಂಡ್ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು.
ಹೊಂಡಾಗೆ ಆಗುತ್ತೆ.
ಟ್ವೆಂಟಿನೂ ಬೇಡಿ, ಫಿಫ್ಟೀನ್ ತೌಸಂಡ್ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಮಿಕ್ಕಿದ ಲೋನ್ ಆಗುತ್ತೆ.
ಎಷ್ಟು ಹೇಳ್ತಾ ಇದ್ದೀರಾ? ಮಾಡೆಲ್ ಏನ್ ಹೇಳಿದ್ದೀರಾ ಇದು?
ಇದು two thousand eighteen model.
Two thousand eighteen model. ನೋಡಿ, ಕಾಲೇಜ್ಗೋಸ್ಕರ ನಿಮ್ಗೆ ಒಂದು ಸ್ಪೋರ್ಟಿ ಟೈಪ್ ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ.
Mileage ಮೈಲೇಜು ಆಗುತ್ತೆ, ಶೋಕಿನೂ ಆಗುತ್ತೆ.
ಓಕೆ ಓಕೆ, ಮೈಲೇಜ್ ಎಷ್ಟು ಬರ್ಬೋದು ಸರ್ ಇದು?
ಗಾಡಿ ರನ್ನಿಂಗು ಸರ್, ಮೈಲೇಜ್ ಬರುತ್ತೆ forty five fifty fifty five ವರ್ಗು ಬರುತ್ತೆ ಮೇಂಟೈನ್ ಮಾಡಿದ್ರೆ.
okay ಓಕೆ, ಹೊಂಡಾದು ಮಿನಿಮಮ್ ಒಂದು ಫಾರ್ಟಿ ಫೈವ್ ಟು ಫಿಫ್ಟಿ ಬಂದೇ ಬರುತ್ತೆ.
ಒಂದು ಫಿಫ್ಟೀನ್ ತೌಸಂಡ್ ತಗೊಂಡ್ರೆ ಮಿಕ್ಕಿದ ಲೋನ್ ಆಗ್ಬಿಡುತ್ತೆ ಸರ್ ಆರಾಮಾಗಿ.
ಬರೀ ಹದಿನೈದು ಸಾವಿರ ತಗೊಂಡ್ ಬಂದ್ರೆ ಅದನ್ನ ಲೋನ್ ಮಾಡ್ಕೊಡ್ತಾರೆ. ಏನ್ ಹೇಳ್ತಾ ಇದ್ದೀರಾ ಸರ್ ಕಾಸ್ಟ್ ಇದು?
ಒಂದು ಫಾರ್ಟಿ ಫೈವ್ ತೌಸಂಡ್ ಕೊಡಿಸ್ತೀನಿ ಸರ್.
ಬರೀ ಐದು ನಲ್ವತ್ತೈದು ಸಾವಿರ. ನೀವು ನೋಡಿ, ನಲ್ವತ್ತೈದು ಸಾವಿರನಲ್ಲಿ ನಿಮ್ಗೆ ಒಂದು ಒಳ್ಳೆ ಗಾಡಿ ಕೊಡ್ತಾ ಇದ್ದಾರೆ. Okay, next sir
sir ಇದು Duke two hundred
Duke two hundred. ಇದನ್ನ ತುಂಬಾ trending vehicle, B S four model.
B S four model. ಬರೀ ಶೋರೂಮ್ ಇಂದ ನಿಮಗೆ ತರ್ಟೀನ್ ತೌಸಂಡ್ ನೋಡಿದೆ. ಎರಡು ಶೋರೂಮ್ ಟೈರಲ್ಲಿ ಇದೆ ಗಾಡಿ, ಸಿಂಗಲ್ ಹ್ಯಾಂಡ್.
ಓಕೆ, ನೋಡ್ತಾ ಇರ್ಬೋದು. ಓಕೆ, ಟೈರ್ ಕಂಡೀಷನ್ ನಾವು ನೋಡ್ತಾ ಇರ್ಬೋದು. ಓಕೆ,
ತರ್ಟೀನ್ ತೌಸಂಡ್ ನೋಡಿದೆ ಶೋರೂಮಿಂದ.
ಓಕೆ
ಮೀಟ್ರು ಜಿನಿಯನ್ ಮೀಟ್ರು. ಏನಕ್ಕೆ ಅಂದ್ರೆ ಎರಡು ಶೋರೂಮ್ ಟೈರ್ ಇದೆ.
ಹಾಂ
Two thousand nineteen single owner with A B S ಇದು.
With A B S. Okay, B S four ಮೈನಾಗೆ.
B S four ಮೈನಾಗೆ.
Okay, ಏನು ಹೇಳ್ತಾ ಇದ್ದೀರಾ ಸರ್?
ಗಾಡಿ ಒರಿಜಿನಾಲಿಟಿ ಇದೆ. ನಿಮಗೆ ಫೈನಲ್ ಅವರು ಒನ್ ಸೆವೆಂಟಿ ಹೇಳ್ತಾರೆ, ಒನ್ ಸಿಕ್ಸ್ಟಿ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
ಒನ್ ಸಿಕ್ಸ್ಟಿಗೆ ನಿಮ್ಗೆ ಕೊಡ್ತಾರೆ. ಇದಕ್ಕೆ ಲೋನ್ ಆಗುತ್ತಲ್ಲ ಸರ್?
ಆಗುತ್ತೆ ನಿಮಗೆ ಒನ್ ಟೆನ್ ಒನ್ ಟ್ವೆಂಟಿವರೆಗೂ ಲೋನ್ ಆಗುತ್ತೆ ಆರಾಮಾಗಿ.
ಓಕೆ, ಬರೀ ಒನ್ ಟ್ವೆಂಟಿ ತೌಸಂಡ್ ತೊಗೊಂಡ್ ಬಂದ್ರೆ, ಒಂದು twenty to thirty thousand ಬಂದ್ರೆ ಲೋನ್ ಮಾಡ್ಕೊಡ್ತಾರ.
ಇಲ್ಲ ಇಲ್ಲ ನೀವು ಒಂದು fifty thousand ಅಂದ್ರೆ ಮಿಕ್ಕಿದ ಲೋನ್ ಆಗುತ್ತೆ.
ನಿಮ್ದು ಸಿಬಿಲ್ ಚೆನ್ನಾಗಿದ್ರೆ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಲೋನ್ ಮಾಡ್ಕೊಡ್ತಾರ. Okay, last ಓಕೆ ಲಾಸ್ಟ್ ನಲ್ಲಿ ನಾವು ಕೇಳೋಣ ಏನೇನು ಬ್ಯಾಂಕ್ಸ್ ಟೈಪ್ ಇದೆ ಅಂತ.
ಒಂದು forty to fifty thousand ಇದ್ರೆ ಮಿಕ್ಕಿದ್ದು ಲೋನ್ ಆಗುತ್ತೆ.
ನೆಕ್ಸ್ಟ್ ಇದು sir Pulsar K ten
sir ಇದು Pulsar N S one twenty five C C
N S one twenty five C C. ಏನು ಮಾಡಲ್ ಸರ್ ಇದು?
two thousand twenty one model.
Two thousand twenty one model.
ಇದು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ತೌಸಂಡ್ ಕೊಟ್ಟರೆ ಮಿಕ್ಕಿದ್ದು ಲೋನ್ ಆಗುತ್ತೆ.
ಎಷ್ಟು ಸರ್ ಇದು?
ಸೆವೆಂಟಿ ಫೈವ್ ಆಗುತ್ತೆ ಸರ್ ಫೈನಲ್.
ಎಪ್ಪತ್ತೈದು ಸಾವಿರ ಪ್ರೈಸ್ ಕೊಟ್ ಮಾಡಿದ್ದಾರೆ. ಬರೀ ಇಪ್ಪತ್ತು ಸಾವಿರ ತಗೊಂಡ್ ಬಂದ್ರೆ ಇದನ್ನ ನಿಮ್ಗೆ N S one twenty five ನ ಕೊಡ್ತಾರೆ. ಓಕೆ, ನೆಕ್ಸ್ಟ್ ಇನ್ನೊಂದು black colour N S one twenty five.
Grey colour two thousand twenty two model ಇದೆ.
ಓಕೆ, ಸಿಂಗಲ್ ಓನರ್ ಅದನ್ನು ಕೂಡ.
ಸಿಂಗಲ್ ಓನರ್ ಇದನ್ನು ಕೂಡ. ಆ, ಇದು ನಿಮ್ಗೊಂದು ಫೈನಲ್ ಒಂದು ಇದು ನಿಮ್ಗೆ ಆಗುತ್ತೆ ಒಂದು ಸೆವೆಂಟಿ ಫೈವ್ ತೌಸಂಡ್ಗೆ ಆಗುತ್ತೆ.
ಓಕೆ, ಇದು ಎಷ್ಟು ರನ್ ಆಗಿದೆ ಸರ್ ಇದು?
ಇದು ತರ್ಟಿ ಫೈವ್ ತೌಸಂಡ್ ರನ್ ಆಗಿದೆ
ಇದು ಥರ್ಟಿ ಫೈವ್ ತೌಸಂಡ್. ಇದು ರೆಡ್ ಕಲರ್, ಇದು ಎಷ್ಟು ರನ್ ಆಗಿದೆ?
ಸರ್. ಇದು ನಿಮ್ಗೆ ಟ್ವೆಂಟಿ ಫೈವ್ ರನ್ ಆಗಿದೆ. ಇದು ಸೆವೆಂಟಿಗೆ ಆಗುತ್ತೆ, ಇದು ಸೆವೆಂಟಿ ಫೈವ್ ಆಗುತ್ತೆ.
ಓಕೆ, ಸೆವೆಂಟಿ ಸೆವೆಂಟಿ ಫೈವ್ಗೆ N S one twenty five ಎರಡು ಕಲರ್ ನಲ್ಲಿ available ಇದೆ.
ಒಂದು twenty thousand twenty five thousand down payment ಇದ್ರೆ ಸಾಕು, ಮಿಕ್ಕಿದ್ದು ಈಸಿಯಾಗಿ ಲೋನ್ ಆಗುತ್ತೆ.
ಬರೀ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ N S one twenty five ನ ಸಿಗುತ್ತೆ. Okay, next Pulsar one twenty five one fifty C C.
ಇದು sorry one fifty C C Pulsar ಇದು.
Okay
Double disc, cut seat, cut handle, B S four model, two thousand eighteen.
okay ನೋಡ್ತಾ ಇರ್ಬೋದು, B S four model
ಇದು ಬಂದು ನಿಮಗೆ ಫೈನಲ್ ಒಂದು ಸಿಕ್ಸ್ಟಿ ಫೈವ್ ತೌಸಂಡ್ ಆಗುತ್ತೆ.
ಸಿಕ್ಸ್ಟಿ ಫೈವ್ ತೌಸಂಡ್ಗೆ. ಓಕೆ,
ಇದು ಕೂಡ ನಿಮ್ಗೊಂದು ಟ್ವೆಂಟಿ ಫೈವ್ ತೌಸಂಡ್ ಕೊಟ್ಟರೆ ಮಿಕ್ಕಿದ ಲೋನ್ ಆಗುತ್ತೆ.
ಬರೀ ಇಪ್ಪತ್ತು ಸಾವಿರ ತಗೊಂಡ್ ಬಂದ್ರೆ ಇದನ್ನ ನಿಮ್ಗೆ ಲೋನ್ ಮಾಡಿ ಕೊಡ್ತಾರೆ. ಓಕೆ, ನೆಕ್ಸ್ಟ್ ಇನ್ನೊಂದು ರೆಡ್ ಬ್ಲ್ಯಾಕ್ ನಲ್ಲಿ,
ಇದು two thousand nineteen model,
ಇದು two thousand nineteen model. Okay,
two thousand nineteen double disc,
double disc ನೋಡ್ತಾ ಇರ್ಬೋದು, ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, B S four model.
B S four model ಇದು ಕೂಡ.
Okay, ಏನ್ ಹೇಳ್ತಾ ಇದ್ದೀರಾ ಇದು ಪ್ರೈಸ್?
ಇದು ಸರ್ ನಿಮ್ಗೊಂದು ಸಿಕ್ಸ್ಟಿ ಫೈವ್ ಆಗುತ್ತೆ ಸರ್ ಫೈನಲ್.
ಬರೀ ಅರವತ್ತೈದು ಸಾವಿರಕ್ಕೆ ಪ್ರೈಸ್ ಕೊಟ್ ಮಾಡಿದ್ದಾರೆ. ಮಾಡೆಲ್ ಏನ್ ಹೇಳಿದ್ದೀರಾ?
ಎರಡು ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಇದೆ, ಅದರಲ್ಲೂ ಕೂಡ ಎರಡು ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಇದನ್ನ ಟೈರ್ ಬ್ರ್ಯಾಂಡ್.
ನಮ್ಮಲ್ಲಿ ಆಲ್ಮೋಸ್ಟ್ ವೆಹಿಕಲ್ಗಳಲ್ಲಿ ಟೈರ್ಗಳು ಹೊಸದಿರುತ್ತೆ, ಬ್ಯಾಟ್ರಿ ಹೊಸದಿರುತ್ತೆ, ಆಯಿಲ್ ಚೇಂಜ್ ಕೂಡ ಆಗಿರುತ್ತೆ.
ಓಕೆ, ಏನ್ ಏನ್ ಮಾಡೆಲ್ ಹೇಳಿದ್ದೀರಾ ಅದು?
ಅದೊಂದು ಟೂ ತೌಸಂಡ್ ನೈನ್ಟೀನ್ ಮಾಡಲ್ ಇದು, ಸಿಕ್ಸ್ಟಿ ಫೈವ್ ತೌಸಂಡ್ ಕೊಡ್ತೀನಿ ಸರ್ ಫೈನಲ್.
ನೈನ್ಟೀನ್ ಮಾಡಲ್, ಬರೀ ಅರವತ್ತೈದು ಸಾವಿರ ಪ್ರೈಸ್ ಕೊಟ್ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಇದು ಏನ್ ಸರ್ ಚಿಕ್ಕದು ಗಾಡಿ ಇದೆ ಅಲ್ಲ ಮಕ್ಕಳಿಗೋಸ್ಕರ?
ಸರ್ ಎಲ್ಲ ದೊಡ್ಡವ್ರಿಗೆ ಅಂತಾನೆ ಇಲ್ಲ, ಮಕ್ಕಳಿಗೂ ಕೂಡ ನಮ್ಮ ಹತ್ರ ಗಾಡಿ ಇದೆ.
ಓಕೆ, ಇದು ಎಲ್ಲ ನೀವೇ ರೆಡಿ ಮಾಡಿದ್ದೀರಾ ಇಲ್ಲ ಶೋರೂಮ್ದು ಸರ್ ಇದು?
ಇಲ್ಲ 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 ಶೋರೂಮ್ದು ಇದೆ ಅದು, ಶೋರೂಮ್ದೇ ಮಾಡಿಫೈ ಆಗಿದೆ ಎಲ್ಲ, ಶೋರೂಮ್ದೇ ವೆಹಿಕಲ್ ಅದು.
ಓಕೆ, ಏನ್ ಕಂಪನಿ ಸರ್ ಇದು?
ಕಂಪನಿ ಅಂತ ಏನು ಬರಲ್ಲ ಸರ್, ಇದು ಡರ್ಟ್ ವೆಹಿಕಲ್ ಮಕ್ಕಳಿಗೆ ಅಂತ.
ಓಕೆ
ಇದು ಶೋರೂಮ್ ಪ್ರೈಸ್ ಬಂದು ಟ್ವೆಂಟಿ ಸಿಕ್ಸ್ ತೌಸಂಡ್ ಇದೆ, ವಿತ್ ಸೆಲ್ಫ್ ಕೂಡ ಇದೆ ಗಾಡಿಲಿ.
ಓಕೆ, ಸ್ಟಾರ್ಟ್ ಮಾಡ್ಬೋದು ಸರ್?
ಸೆಲ್ಫ್ ಇದೆ, ಮ್ಯಾಗ್ ವೀಲ್ ಇದೆ, ಡಿಸ್ಕ್ ಬ್ರೇಕ್ ಇದೆ.
ಓಕೆ, ನೋಡ್ತಾ ಇರ್ಬೋದು, ಮಕ್ಕಳಿಗೋಸ್ಕರ ನೀವು ಏನಾನ ನೀವು ಎಲೆಕ್ಟ್ರಿಕ್ ವೆಹಿಕಲ್ ನೋಡ್ತಾ ಬಂದ್ರು ಎಲ್ಲಾನ ತಗೊಳ್ಬೋದು.
ಬಟ್ ಇದೆಲ್ಲ ರೋಡಲ್ಲೆಲ್ಲ ಓಡಿಸೋಂಗಿಲ್ಲ, ಗ್ರೌಂಡ್ ಅಲ್ಲಿ ಮನೆ ಹತ್ರ ಓಡಿಸ್ಕೋಬಹುದು.
ಅದೇ ಗ್ರೌಂಡ್ ನಲ್ಲಿ ಯಾರು ತಗೋಬೇಕಂದ್ರೆ ತಗೋಬಹುದು.
ಇದಕ್ಕೆ ಡಾಕ್ಯುಮೆಂಟ್ ನಂಬರ್ ಅಂತ ಎಲ್ಲ ಏನೋ ಬರೋದಿಲ್ಲ, ಬಿಲ್ ಬರುತ್ತೆ ಶೋರೂಮ್ ಅಷ್ಟೇ.
ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಇದು twenty six thousand showroom price ಇದೆ.
ಓಕೆ
ಕಸ್ಟಮರ್ ಒಂದು ಟ್ವೆಂಟಿ ತೌಸಂಡ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ನೆಗೋಷಿಯಬಲ್ ಮಾಡಿಸ್ಕೊಡ್ತೀನಿ.
okay twenty thousand twenty six showroom price ಇದೆ, ಬಟ್ ಎಲ್ಲ ಕಂಡೀಷನ್ ಅಲ್ಲಿ ಇದೆ, ನೋಡ್ತಾ ಇರ್ಬೋದು. Okay, next sir. Okay, six fifty C C Royal Enfield ಏನಾನ ನೋಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ.
Interceptor
ಮಾಡೆಲ್ ಸರ್ ಇದು?
two thousand twenty one model,
ಇದು two thousand twenty one model, ನೋಡ್ತಾ ಇರ್ಬೋದು, ತುಂಬಾ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓನರ್ ಸರ್ ಇದು?
ಒಂದು ಟೆನ್ ತೌಸಂಡ್ ಕಿಲೋಮೀಟರ್ ಓಡಿದೆ, single hand.
Single hand, ಬರೀ ten thousand.
Customer expectation ಜಾಸ್ತಿ ಇದೆ, ಬಟ್ ನಾನು ನಿಮಗೆ two lakh fifty thousand final ಮಾಡಿಸ್ಕೊಡ್ತೀನಿ.
Showroom ನಲ್ಲಿ ಎಷ್ಟಿದೆ ಸರ್ ಪ್ರೈಸ್ ಇದು?
ಶೋರೂಮ್ ಇದೆ ನಿಮಗೆ ಫೋರ್ ಲ್ಯಾಕ್ ಸಮಥಿಂಗ್ ಇದೆ.
ಫೋರ್ ಲ್ಯಾಕ್ಸ್. ನಿಮ್ಗೆ ಸೀದಾ ಸೀದಾ ಒಂದು ಫಿಫ್ಟಿ ಪರ್ಸೆಂಟ್ ಪ್ರೈಸ್ ನಲ್ಲಿ ಸಿಗ್ತಾ ಇದೆ.
ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗುತ್ತೆ. ಒಂದು ಸೆವೆಂಟಿ ಏಯ್ಟಿ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಆರಾಮಾಗಿ ಲೋನ್ ಆಗುತ್ತೆ.
ಓ, ಇದಕ್ಕೆ ಲೋನ್ ಮಾಡ್ಕೊಡ್ತಾರಾ? ಓಕೆ, ನೆಕ್ಸ್ಟ್
ಮತ್ತೆ ಈ ಗಾಡಿ ಬಂದು ಸರ್ ಇದು ಹೊಸ ಗಾಡಿ ಇದು.
ಡೆಸ್ಟಿನ್. ಓಕೆ
ಏನ್ ನಿಮಗೆ ಒಂದು ಟೆನ್ ಟ್ವೆಲ್ ಡೇಸ್ ಆಗಿರ್ಬೋದು ಬಂದು ಶೋರೂಮ್ ಇಂದ.
ಓಕೆ ನೋಡ್ತಾ ಇರ್ಬೋದು, ಬರೀ five hundred kilometre run ಆಗಿದೆ.
ಶೋರೂಮ್ ಇಂದ ಫೈವ್ ಹಂಡ್ರೆಡ್ ಕಿಲೋಮೀಟರ್ ಓಡಿದೆ. five hundred ಕಿಲೋಮೀಟರ್ ಓಡಿದೆ. One lakh twenty five thousand something showroom price ಇದೆ.
ಓಕೆ,
ಡೈರೆಕ್ಟ್ ಶೋರೂಮ್ ರೇಟ್ಗೆ ಟ್ವೆಂಟಿ ತೌಸಂಡ್ ಕಮ್ಮಿ ಮಾಡಿಸ್ಕೊಡ್ತೀನಿ ಸರ್.
ಟ್ವೆಂಟಿ ತೌಸಂಡ್ direct discount ಮಾಡ್ತಾರೆ.
ಇನ್ನು ನಂಬರ್ ಕೂಡ ಬಂದಿಲ್ಲ, ಡಾಕ್ಯುಮೆಂಟ್ ಕೂಡ ಬಂದಿಲ್ಲ, ಫಸ್ಟ್ ಸರ್ವಿಸ್ ಕೂಡ ಆಗಿಲ್ಲ.
ಓಕೆ, ಫಸ್ಟ್ ಸರ್ವಿಸ್ ರೀಡಿಂಗ್ ನೋಡೋಣ ಸರ್. ಫೈವ್ ಹಂಡ್ರೆಡ್ ಕಿಲೋಮೀಟರ್, ಬರೀ ಫೈವ್ ಹಂಡ್ರೆಡ್ ನಡೀದೆ, ಬರೀ ಒಂದು ವಾರ ಆಗಿದೆ ಗಾಡಿ ನೋಡ್ಬೋದು, ನೋಡ್ತಾ ಇರ್ಬೋದು.
ಒಂದು ಟೆನ್ ಫಿಫ್ಟೀನ್ ಡೇಸ್ ಆಗಿರ್ಬೋದು.
Okay, top end one twenty five C C ಅಲ್ಲ ಸರ್ ಇದು?
Top end model Destiny, Hero Destiny ಅಂತ top end model. ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಇದೆ.
Okay, one twenty five C C ಅಲ್ಲ ಇದು?
ಹೌದು, one twenty five C C, ಹೊಸ ಹೊಸ ಟಾಪ್ ಎಂಡ್ ನ್ಯೂ ಮಾಡಲ್ ಇದು.
ಓಕೆ ಓಕೆ, ಎಷ್ಟು ಹೇಳಿದ್ದೀರಾ ಇದು?
ಶೋರೂಮ್ ಪ್ರೈಸ್ಗೆ ಡೈರೆಕ್ಟ್ ಟ್ವೆಂಟಿ ತೌಸಂಡ್ ಕಮ್ಮಿ ಕೊಡ್ತೀನಿ sir.
Okay, one one ಲ್ಯಾಕ್ಗೆ ಕೊಡ್ತೀರಾ? One lakh twenty five thousand ಎಲ್ಲ one lakh twenty five thousand ಶೋರೂಮ್ನಲ್ಲಿ plus extra fitting ಅಂದ್ರೆ ಅದು ಒಂದು ತ್ರೀ ತೌಸಂಡ್ ಆಗುತ್ತೆ.
One lakh twenty five something ಇದೆ ಸರ್, ಒನ್ ಲ್ಯಾಕ್ ಇಸ್ಕೊಡ್ತೀನಿ, ಒನ್ ಲ್ಯಾಕ್ ತನಕ ಮಾಡಿಸ್ಕೊಡ್ತೀನಿ. ಎಲ್ಲ ಸೇರಿದೆ. ನಿಮಗೆ ಒನ್ ಲ್ಯಾಕ್ ಫೈನಲ್ ಡೈರೆಕ್ಟ್ ಮಾಡಿಸ್ಕೊಡ್ತೀನಿ ಸರ್ ಕಸ್ಟಮರ್.
ಓಕೆ, ನೋಡಿ ನಿಮ್ಗೆ ಬರೀ ಶೋರೂಮ್ ಕಂಡೀಷನ್ ಬರೀ ಒಂದು ವಾರ ಆಗಿದೆ.
ಶೋರೂಮ್ ಕಂಡೀಷನ್ ಎಲ್ಲ ಶೋರೂಮ್ ವೆಹಿಕಲ್ ಅನ್ಕೋಬೇಕು.
ಶೋರೂಮ್ದು ವೆಹಿಕಲ್ ಒಂದು ವಾರ ಆಗಿದೆ, ಜಸ್ಟ್ ಬರೀ ಫೈವ್ ಹಂಡ್ರೆಡ್ ರನ್ ಆಗಿದೆ.
ನಂಬರ್ ಕೂಡ ಇನ್ನೂ ಬಂದಿಲ್ಲ.
ಸೀದಾ ಸೀದಾ ನಿಮ್ಗೆ ಒಂದು twenty to twenty five thousand discount ಸಿಗ್ತಾ ಇದೆ. Okay, next sir
ಇದು G T six fifty,
G T twin. Okay, six fifty C C ಇದನ್ನ ನೋಡ್ತಾ ಇರ್ಬೋದು.
two thousand twenty two model, ಮಾರ್ಕೆಟಲ್ಲಿ ಟ್ರೆಂಡಿಂಗ್ ಅಲ್ಲಿರೋ ವೆಹಿಕಲ್ ಇದು.
ಇದು ಟೂ ತೌಸಂಡ್, ಇದು ತುಂಬಾ ಟ್ರೆಂಡಿಂಗ್ ನಲ್ಲಿ ವೆಹಿಕಲ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಕ್ರೋಮ್ Mysuru ಗಾಡಿ, ಸೆಕೆಂಡ್ ಓನರ್ ಆಗಿದೆ, ಟೆನ್ ತೌಸಂಡ್ ಓಡಿದೆ ಜಿನ್ನೇನು
Okay, A zero nine registration. Okay, ಏನು
sir. ನಿಮಗೆ three lakh thirty five thousand ಗಂಟ ಫೈನಲ್ ಮಾಡಿಸ್ಕೊಡ್ತೀನಿ ಸರ್.
ಶೋರೂಮ್ ನಲ್ಲಿ ಎಷ್ಟಿದೆ ಸರ್ ಇದು ಪ್ರೈಸ್?
ಸರ್ ಇದೆ ಫೋರ್ ಫಾರ್ಟಿ ಇದೆ,
ಫೋರ್ ಫಾರ್ಟಿ ಪ್ರೈಸ್ ಇದೆ. ನಿಮ್ಗೆ ಇವ್ರ ಕಡೆಯಿಂದ ನೀವು ತಗೊಂಡ್ರೆ three lakhs fifty thousand price ಕೊಟ್ಟು ಮಾಡಿದ್ದಾರೆ. ರನ್ ಎಷ್ಟಾಗಿದೆ ಸರ್ ಇದು?
ಟೆನ್ ತೌಸಂಡ್ ರನ್ ಆಗಿದೆ.
ಬರೀ ಟೆನ್ ತೌಸಂಡ್ ರನ್ ಆಗಿದೆ, ಸಿಂಗಲ್ ಓನರ್ ವೆಹಿಕಲ್ ನೋಡ್ತಾ ಇರ್ಬೋದು.
Three lakh sixty thousand expect ಮಾಡ್ತಾ ಇದ್ದಾರೆ ಓನರು. ನಾನು ನಿಮಗೆ ಡೈರೆಕ್ಟ್ ಆಗಿ ತ್ರೀ ತರ್ಟಿ ಫೈವ್ ತನಕ ಟ್ರೈ ಮಾಡಿಸ್ಕೊಡ್ತೀನಿ
ಓಕೆ ಓಕೆ, ತ್ರೀ ತರ್ಟಿ ಫೈವ್ಗೆ ಮಾಡಿಸ್ಕೊಡ್ತಾರಾ ಸರ್ ನಿಮ್ಮ ಕಡೆಯಿಂದ ಬಂದ್ರೆ? ನೋಡ್ತಾ ಇರ್ಬೋದು. ಇದಕ್ಕೆ ಲೋನ್ ಎಷ್ಟು ಒಂದು fifty percent?
ಸರ್. ಇದಕ್ಕೆ Two lac fifty thousand ಆರಾಮಾಗಿ ಲೋನ್ ಆಗುತ್ತೆ, ಟೂ fifty loan ಆಗುತ್ತೆ.
Okay ಓಕೆ next K zero nine registration Royal Enfield three fifty C C sir ಇದು two thousand twenty model.
ಇದು two thousand twenty model, two thousand twenty model, single owner, Mysuru registration, original paint, sealed engine, ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ.
Okay ಓಕೆ,
ಇದು ಕಸ್ಟಮರ್ ಟೂ ಟೆನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನಾನು ಇನ್ನೂ ಸ್ವಲ್ಪ ಕಮ್ಮಿ ಮಾಡಿಸ್ಕೊಡ್ತೀನಿ
ಎಷ್ಟು ಮಾಡ್ಬೋದು ಸರ್?
ಸರ್. ಮ್ಯಾಕ್ಸಿಮಮ್ ಟ್ರೈ ಮಾಡಿ ಒಂದು ಒನ್ ನೈಂಟಿವರೆಗೂ ಮಾಡಿಸ್ಕೊಡ್ತೀನಿ sir. Final to final one ನೈಂಟಿವರೆಗೂ ಮಾಡಿಸ್ಕೊಡ್ತೀನಿ.
One ninety. Okay, loan ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್, ಒಂದು ಫಿಫ್ಟಿ ತೌಸಂಡ್, ಬರೀ ಫಿಫ್ಟಿ ತೌಸಂಡ್ ತೊಗೊಂಡ್ ಬಂದರೆ ನಿಮ್ಗೆ double disc.
ಡಬಲ್ ಡಿಸ್ಕ್ ಆಗುತ್ತೆ, ಒನ್ ಫಾರ್ಟಿ ಒನ್ ತರ್ಟಿವರೆಗೂ ಲೋನ್ ಆಗುತ್ತೆ ನಿಮಗೆ. Double disc, A B S, gun metal colour, full fast moving colour.
okay, ತುಂಬ fast moving colour plus trending ವೆಹಿಕಲ್ಸ್ ಇದೆ ರಾಯಲ್ ಎನ್ಫೀಲ್ಡ್ ನೋಡ್ತಾ ಇರ್ಬೋದು.
Deepu ಕೇಳೋಣ ಯಾರು
ನೆಕ್ಸ್ಟ್ ಇನ್ನೊಂದು K zero nine registration.
sir. ಇದು ಬಂದು K zero nine, two thousand seventeen model, single owner, Mysuru vehicle, original paint, sealed engine, ಎರಡು ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಎರಡು M R F brand new tyre ಇದೆ, ಒರಿಜಿನಲ್ ಇದೆ
Okay okay, ನೋಡ್ತಾ ಇರ್ಬೋದು ಬ್ರ್ಯಾಂಡ್ ನ್ಯೂ ಟೈರ್. ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
sir. Forty six thousand showroom genuine history ಇದು, ಅಷ್ಟೇ ಹೊಡಿರೋದು ಗಾಡಿ, ಏನು ಮೀಟರ್ ಡೌನ್ ಎಲ್ಲ ಏನಾಗಿಲ್ಲ, original.
ಫಾರ್ಟಿ ಸಿಕ್ಸ್ ತೌಸಂಡ್ ನೋಡ್ತಾ ಇರ್ಬೋದು.
Forty six thousand genuine history
okay, ಬೇಕಿದ್ರೆ ನಿಮ್ಗೆ ಡೌಟ್ ಇದ್ರೆ ಶೋರೂಮ್ನಲ್ಲಿ ನಾನು ಚೆಕ್ ಮಾಡ್ಕೋಬಹುದು. ಏನು ಹೇಳ್ತಾ ಇದ್ದೀರಾ ಸರ್ ಇದು price?
sir. ಇದು ಫೈನಲ್ ಟು ಫೈನಲ್ ನಿಮಗೆ ಒನ್ ಸಿಕ್ಸ್ಟಿ ಟೂಗ್ ಆಗುತ್ತೆ, single owner.
One sixty two, single owner vehicle,
ಇದು ಬಂದು second owner vehicle, Bangalore registration, two thousand seventeen, ಅದು ಕೂಡ one fifty seven final to final ಆಗುತ್ತೆ.
K zero five registration. Okay, ಇದು seventeen, one fifty seven final to final, single owner vehicle sir ಇದು.
ಇದು ಸೆಕೆಂಡ್ ಓನರ್.
ಇದು ಸೆಕೆಂಡ್ ಓನರ್, ಅದು
ಈ ವೆಹಿಕಲ್ ಬಂದು ಕೆ ಜೀರೋ ಟು ಬಂದು ಥರ್ಡ್ ಓನರ್ ಆಗಿದೆ.
ಥರ್ಡ್ ಓನರ್ ಆಗಿದೆ. Okay,
ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲ್. ಇದು one forty five final to final ಆಗುತ್ತೆ.
one forty five. Okay, ತುಂಬ ಟ್ರೆಂಡಿಂಗ್ ವೆಹಿಕಲ್ಸ್ ನಿಮ್ಗೆ ಒಂದು Okay ಓಕೆ
ಇದು Two thousand fourteen model. ಇದು ಬಂದು ಸೆಕೆಂಡ್ ಓನರ್ ಆಗಿದೆ. ಇದು ನಿಮ್ಗೆ ಒಂದು ಫಾರ್ಟಿ ಒಂದು ಟ್ವೆಂಟಿ ಒನ್ ಟ್ವೆಂಟಿ ಫೈವ್ ತನಕ ಆಗುತ್ತೆ.
ಒನ್ ಟ್ವೆಂಟಿ ನೋಡ್ತಾ ಇರ್ಬೋದು. ನಿಮ್ಗೆ ಒಂದು ಬಜೆಟ್ನಲ್ಲಿ ವೆಹಿಕಲ್ ಸಿಕ್ಬಿಡ್ತದೆ. Royal Enfield trending vehicle sir. ಅದಕ್ಕೆ ಲೋನ್ ಆಗುತ್ತೆ ಸರ್ ಫೋರ್ಟೀನ್ಗೆ?
ಸರ್, ಫೋರ್ಟೀನ್ ಮಾಡಲ್ಗಾಗಲ್ಲ.
ಹಾಂ,
ನಿಮಗೆ ಲೋನ್ ಕೂಡ ನಿಮಗೆ ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಮೇಲಿದ್ರೆ ಲೋನ್ಗಳಾಗೋದು.
ಸೆವೆಂಟೀನ್ ಮೇಲೆ ಇದ್ರೆ ಲೋನ್ ಆಗುತ್ತೆ.
ಅದೇ ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕು.
ಓಕೆ ಓಕೆ ಸಪೋಸ್ ಅದು two thousand fourteen ನೀವು ಹೇಳ್ತಾ ಲೋನ್ ಆಗಲ್ಲ.
ಸೆವೆಂಟೀನ್ ಏಯ್ಟೀನ್ ಮಾಡಲ್ ಮೇಲಿದ್ರೆ ಈಸಿಯಾಗಿ ಲೋನ್ ಆಗುತ್ತೆ. fourteen, fifteen, ಸಿಕ್ಸ್ಟೀನ್ಗೆಲ್ಲ ಲೋನ್ ಆಗೋದಿಲ್ಲ.
ಎಕ್ಸ್ಚೇಂಜ್ನಲ್ಲಿ ನೀವು ತಗೊಂಡು ಇದು ಮಾಡ್ತಾರೆ.
ಸೆವೆಂಟೀನ್ ಎಕ್ಸ್ಚೇಂಜ್ ವೆಹಿಕಲ್ಗಳು ತಗೋತೀವಿ. ಎಕ್ಸ್ಚೇಂಜ್ ಮಾಡಿ ನಿಮಗೆ ಮಿಕ್ಕಿದ ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀವಿ.
ಓಕೆ, ನೋಡ್ತಾ ಇರ್ಬೋದು. ನಿಮ್ದು ಯಾವ್ದಾನ ಹಳೆ ವೆಹಿಕಲ್ಸ್ ಇದ್ರೆ ಅದನ್ನ ತಂದು ತಗೊಂಡು ನೀವು ಎಕ್ಸ್ಚೇಂಜ್ ಮಾಡ್ಕೋಬಹುದು. ಯಾವ್ದಾನ ಅಪ್ಗ್ರೇಡ್ ವೆಹಿಕಲ್ ತಗೊಂಡು ಹೋಗ್ಬೋದು. Okay, next
sir, ಇದು Duke three ninety C C single hand.
three ninety C C K zero four registration. ತುಂಬಾ ಒಂದು ಒಳ್ಳೆ ಮಾಡಿಫೈನಲ್ಲಿ ಕಾಣ್ತಾ ಇದೆ ವೆಹಿಕಲ್, ನೋಡ್ತಾ ಇರ್ಬೋದು.
Three ninety C C single hand with A B S ಬರುತ್ತೆ.
Okay, with A B S two thousand twenty model,
ಇದು two thousand twenty model. Final to final ನಿಮಗೆ ಒಂದು ಟೂ ಟೆನ್ ತನಕ ಮಾಡಿಸ್ಕೊಡ್ತೀನಿ.
ಎರಡು ಲಕ್ಷ ಹತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಸರ್ ಇದು?
ಇದು Dominar two thousand seventeen model, single hand.
Okay, single hand vehicle.
ಇದು ಇಲ್ಲಿವರೆಗೂ ಶೋರೂಮ್ ಹಿಸ್ಟ್ರಿನೇ. ಇಲ್ಲಿ ತನಕನೂ ಶೋರೂಮ್ ಅಲ್ಲೇ ಜನರಲ್ ಚೆಕಪ್ ಸರ್ವಿಸ್ ಎಲ್ಲ ಶೋರೂಮ್ ಹಿಸ್ಟ್ರಿನೇ ಇರೋದು.
Okay, ಎಲ್ಲ ಪಿನ್ ಟು ಪಿನ್ ಸರ್ವಿಸ್ record ಇರುತ್ತೆ.
ಹೌದು ಸರ್. ಅದು ನಿಮಗೆ final to final one one lakh fifteen thousand ತನಕ ಮಾಡಿಸ್ಕೊಡ್ತೀನಿ.
ಒನ್ ಲ್ಯಾಕ್ ಫಿಫ್ಟೀನ್ ತೌಸಂಡ್ಗೆ ನಿಮ್ಗೆ ಡೋ Dominar four hundred C C ಸಿಗುತ್ತೆ.
Dominar four hundred.
ಓಕೆ, ನೆಕ್ಸ್ಟ್ ಇನ್ನೊಂದು.
ಅದ್ರ ಪಕ್ಕ ಇದೆ ನೋಡಿ, ಅದೊಂದು two thousand twenty two model Dominar four hundred, Mysuru vehicle, single hand.
Okay okay
ಅದು ನಿಮಗೆ ಟ್ವೆಲ್ ತೌಸಂಡ್ ರನ್ ಆಗಿದೆ ಶೋರೂಮ್ ಇಂದ.
ಟ್ವೆಲ್ ತೌಸಂಡ್ ರನ್ ಆಗಿದೆ, ಶೋರೂಮ್ ರೆಕಾರ್ಡೆಡ್. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಅದು?
ಅದು ನಿಮಗೆ ಒಂದು one eighty one eighty one eighty five ತನಕ ಫೈನಲ್ ಆಗುತ್ತೆ.
ಒಂದು ಲಕ್ಷ ಎಂಬತ್ತೈದು ಸಾವಿರ, ಒಂದು ಲಕ್ಷ ಎಂಬತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ.
ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ಲೋನೇ ಆಗುತ್ತೆ ಆ ಮಾಡಲ್ ನಿಮಗೆ. ಫಾರ್ಟಿ ತೌಸಂಡ್ ಕೊಟ್ಟರೆ ಮಿಕ್ಕಿದ ಗಾಡಿ ಸಿಗುತ್ತೆ.
ಬರೀ ಫಾರ್ಟಿ ತೌಸಂಡ್ ತೊಗೊಂಡ್ ಬಂದ್ರೆ ನೀವು ಡೊಮಿನಾರನ್ನ ಫೋರ್ ಹಂಡ್ರೆಡ್ ಸಿ ಸಿನ ತೊಗೊಂಡು ಹೋಗ್ಬೋದು. ನೆಕ್ಸ್ಟ್
ಇಲ್ಲಿ star city Star City one ten C C ಇದೆ ನೋಡಿ.
ಇದು ಮೈಲೇಜ್ಗೋಸ್ಕರ, ನಿಮ್ಗೆ ಫ್ಯಾಮಿಲಿಗೋಸ್ಕರ ತಗೋಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. T V S Star City,
Two thousand twenty five model, showroom ಇಂದ ನಿಮ್ಗೆ ಒಂದು ಸಿಕ್ಸ್ ಮಂತ್ ಓಲ್ಡ್ ಗಾಡಿ ಇದು.
ಬರೀ six month old vehicle.
Mysuru vehicle, six month old ಇದು.
ಇದು ಹೊಸ ಮಾಡೆಲ್ ಅಂದ್ರೆ six month. Okay ಓಕೆ
ಇದು ಒಂದು ಟ್ವೆಂಟಿ ತೌಸಂಡ್ ಡಿ ಪಿ ಮಾಡಿದ್ರೆ ಮಿಕ್ಕಿದ ಲೋನ್ ಸಿಗುತ್ತೆ ಈಸಿಯಾಗಿ.
ಓಕೆ ಏನು ಹೇಳ್ತಾ ಇದ್ದೀರಾ ಕಾಸ್ಟ್?
ನಾವು ಪ್ರೈಸ್ ಬಂದು ಸರ್, ಇದು ಒಂದು ಸೆವೆಂಟಿ ಏಯ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಸ್ಕೊಡ್ತೀನಿ.
ಸೆವೆಂಟಿ ಏಯ್ಟ್. ಬರೀ ಟ್ವೆಂಟಿ ತೌಸಂಡ್ ತೊಗೊಂಡ್ ಬಂದ್ರೆ ಒಂದು ಐವತ್ತು ಸಾವಿರ, ಐವತ್ತೈದು ಸಾವಿರದ್ದು ಲೋನ್ ಮಾಡ್ಕೊಡ್ತೀರಾ? ಓಕೆ,
ಈ ಗಾಡಿ ಬಂದು two thousand twenty three model ಇದು.
ಇದು ಟ್ವೆಂಟಿ ತ್ರೀ ಮಾಡಲ್. ಇದು ಯಾವುದು? T V S Star City.
Same Star City one ten C C.
Okay, one ten C C.
ಅದು ಬಂದು ನಿಮ್ಗೆ ಒಂದು ಫಿಫ್ಟಿ ಫೈವ್ ರೇಂಜಲ್ಲಿ ಆಗುತ್ತೆ ಫೈನಲ್.
ಫಿಫ್ಟಿ ತೌಸಂಡ್ಗೆ ನಿಮ್ಗೆ ಸ್ಟಾರ್ ಸಿಟಿನ ಸಿಕ್ಬಿಡುತ್ತೆ, ನೋಡ್ತಾ ಇರ್ಬೋದು.
ಫಿಫ್ಟಿ ಫಿಫ್ಟಿ ಫೈವ್ ರೇಂಜಲ್ಲಿ ಆಗುತ್ತೆ.
ಓಕೆ,
ಶೈನ್ ಬಂದು two thousand twenty two model, single hand, Mysuru vehicle. ಎರಡು ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ವಿತ್ ಡಿಸ್ಕ್ ಬ್ರೇಕ್ ಕೂಡ ಇದೆ ಅದರಲ್ಲಿ.
ಇದು ಶೈನ್. ಓಕೆ, ನೋಡ್ತಾ ಇರ್ಬೋದು.
ಅದು ಬಂದು ಫೈನಲ್ ನಿಮಗೆ ಒಂದು ಸೆವೆಂಟಿ ತೌಸಂಡ್ ತನಕ ಆಗುತ್ತೆ.
ಓಕೆ, ಡಿಸ್ಕ್ ಬ್ರೇಕ್. ಸೆವೆಂಟಿ ತೌಸಂಡ್ಗೆ ನಿಮ್ಗೆ ಶೈನ್ ಹೊಂಡಾದನ ಸಿಗುತ್ತೆ. Okay, next F Z.
Fifty thousand loan ಆಗುತ್ತೆ, ಟ್ವೆಂಟಿ ತೌಸಂಡ್ ಡಿ ಪಿ ಮಾಡಿದ್ರೆ ಗಾಡಿ ಸಿಗುತ್ತೆ.
ಓಕೆ, ಇದು F Z sir,
ಆ ಕಡೆ ಇರೋದು ಬಂದು ನಿಮಗೆ
K zero nine registration,
F Z S ಅಂತ, limited edition ಅದು, two thousand seventeen model.
F Z S. Okay, seventeen model. Okay, owner sir?
ಅದು ಬಂದು ಸಿಂಗ್ ಸೆಕೆಂಡ್ ಓನರ್ ಅದು.
Second owner. Okay, ಏನು ಹೇಳ್ತಾ ಇದ್ದೀರಾ ಇದು?
ಸರ್, ಒಂದು ಫಿಫ್ಟಿ ಏಯ್ಟ್ ತೌಸಂಡ್ ಫೈನಲ್ ಆಗುತ್ತೆ.
ಬರೀ ಫಿಫ್ಟಿ ಏಯ್ಟ್ ತೌಸಂಡ್ಗೆ. ಓಕೆ, ನೆಕ್ಸ್ಟ್ ಇನ್ನೊಂದು ಎಫ್ ಝೆಡ್ ಇದೆ, red colour.
ಅದು two thousand seventeen model, Mysuru vehicle, second owner ಅದು. ಸಾರಿ, Mandya vehicle, second owner.
Okay Okay, ಇದು
ಅದು ಫೈನಲ್ ಟು ಫೈನಲ್ ನಿಮ್ಗೊಂದು ಫಿಫ್ಟಿ ತೌಸಂಡ್ ಆಗುತ್ತೆ.
ಐವತ್ತು ಸಾವಿರ. ನೋಡಿ, ಎಲ್ಲ ಬಜೆಟ್ನಲ್ಲಿ ಎಲ್ಲ ಮಾಡಲ್ಸು, ಎಲ್ಲ ಸಿ ಸಿ ವೆಹಿಕಲ್ ಸಿಗುತ್ತೆ.
ಆಗುತ್ತೆ.
ಓಕೆ, ನೆಕ್ಸ್ಟ್ ನಾವು mopped ನೋಡೋಣ.
ಈಗ ಮೊಪೆಡ್ ಗಾಡಿಗೆ ಬನ್ನಿ.
Okay, K zero K ten
K ten one seven double zero, two thousand nineteen model, B S four.
B S four. Okay, Activa sir ಅದು. ಓಕೆ, five G
ಸರ್ ಇದು ಫೈನಲ್ ನಿಮಗೆ ಫಿಫ್ಟಿ ಏಟ್ ತೌಸಂಡ್ ಆಗುತ್ತೆ.
ಫಿಫ್ಟಿ ಏಟ್ ತೌಸಂಡ್ ಹೇಳ್ತಾ ಇದ್ದೀರಾ. ಓಕೆ, ನೆಕ್ಸ್ಟ್ ಅದು single owner sir?
ಇದು two thousand seventeen model, single owner.
ಇದು ಸಿಂಗಲ್ ಓನರ್.
ಇದು single owner, two thousand seventeen model, Madikeri registration.
Okay ಓಕೆ ನೋಡ್ತಾ ಇರ್ಬೋದು.
ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಇದು ನಿಮ್ಗೆ ಒಂದು ಫಾರ್ಟಿ ಏಟ್ ತೌಸಂಡ್ ಫೈನಲ್ ಆಗುತ್ತೆ sir.
ಎಷ್ಟು ರನ್ ಆಗಿದೆ ಸರ್ ಇದು?
Twenty one thousand run ಆಗಿದೆ.
ಟ್ವೆಂಟಿ ಒನ್ ತೌಸಂಡ್ ರನ್ ಆಗಿದೆ. ಫಸ್ಟ್ activa ತೋರಿಸಿದ್ರಲ್ಲ ಅದು?
ಇದು ಬಂದು ಇದು ಒಂದು ಟ್ವೆಂಟಿ ಫೈವ್ ತೌಸಂಡ್ ರನ್ ಆಗಿದೆ.
ಟ್ವೆಂಟಿ ಫೈವ್ ತೌಸಂಡ್ ರನ್ ಆಗಿದೆ. Okay, next grey colour K zero nine
grey colour ಬಂದು ಇದು low budget vehicle, two thousand twelve model, Mysuru vehicle, second owner.
twelve model. Okay, Mysuru. Okay, ನೋಡ್ತಾ ಇರ್ಬೋದು.
ಇದು ನಿಮ್ಗೊಂದು ತರ್ಟಿ ತೌಸಂಡ್ ಆಗುತ್ತೆ final.
ಬರೀ ಮೂವತ್ತು ಸಾವಿರಗೆ ನಿಮ್ಗೆ ಟೂ ತೌಸಂಡ್ ಏನು ಹೇಳಿದ್ದೀರಾ?
Two thousand twelve model, Mysuru vehicle, second owner
Twelve model, Mysuru vehicle, second owner vehicle. Okay, ಎಷ್ಟು ರನ್ ಆಗಿದೆ ಅದು?
sir. ಇದು ತರ್ಟಿ ಏಟ್ ತೌಸಂಡ್ ರನ್ ಆಗಿದೆ.
ತರ್ಟಿ ಏಟ್ ತೌಸಂಡ್ ರನ್ ಆಗಿದೆ. ಓಕೆ, ನೆಕ್ಸ್ಟ್ ಇದು K zero nine registration five zero seven six five G.
ಇದು two thousand eighteen model, five G ಇದು Honda Activa B S four five G model ಬರುತ್ತೆ, Mysuru vehicle, single hand.
Okay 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 okay
ಇದು final ನಿಮ್ಗೊಂದು ಫಿಫ್ಟಿ ಫಿಫ್ಟಿ ತ್ರೀ ತನಕ ಆಗುತ್ತೆ final.
fifty three thousand ಹೇಳ್ತಾ ಇದ್ದಾರೆ. ಈಗ ಈಗ ನಿಮ್ಮದು Access
Access one twenty five, single hand, showroom showroom recorded history ಇದು. Two thousand twenty one model ಗಾಡಿ ನಿಮಗೆ ಇದು ಒಂದು ಸೆವೆಂಟಿ ತೌಸಂಡ್ ಆಗುತ್ತೆ sir final.
showroom recorded ನೋಡ್ತಾ ಇರ್ಬೋದು. okay, ಬರೀ seventy thousand. Owner sir?
Twenty one model, single owner, Mysuru vehicle.
Single owner, twenty one model. ಎಷ್ಟು ರನ್ ಆಗಿದೆ ಹೇಳಿದ್ದೀರಾ ಇದು?
ಇದು ಟ್ವೆಂಟಿ ಟೂ ತೌಸಂಡ್ ರನ್ ಆಗಿದೆ.
ಟ್ವೆಂಟಿ ಟೂ ತೌಸಂಡ್ ರನ್ ಆಗಿದೆ. ಜೆನ್ಯೂನ್ ರೀಡಿಂಗ್ ಇರುತ್ತೆ, ಬೇಕಿದ್ರೆ ಶೋರೂಮ್ನಲ್ಲಿ ನಾವು ಚೆಕ್ ಮಾಡ್ಕೋಬಹುದು. ಓಕೆ, ನೆಕ್ಸ್ಟ್ ಇನ್ನೊಂದು.
ಇದು two thousand twenty two model.
Okay,
ಇದಕ್ಕೆ ಬ್ಲೂಟೂತ್ ಮೀಟರ್ ಬರುತ್ತೆ.
ಬ್ಲೂಟೂತ್ ಮೀಟರ್ ಆಪ್ಷನ್ ಇದೆ ಇದರಲ್ಲಿ ನೋಡ್ತಾ ಇರ್ಬೋದು.
ಮೈಸೂರು ರಿಜಿಸ್ಟ್ರೇಷನ್, ಸಿಂಗಲ್ ಹ್ಯಾಂಡು.
ಓಕೆ, ತರ್ಟಿ ತೌಸಂಡ್ ರನ್ ಆಗಿದೆ.
ಇದು ತರ್ಟಿ ತೌಸಂಡ್ ರನ್ ಆಗಿದೆ.
ಏನು ಹೇಳ್ತಾ ಇದ್ದೀರಾ?
ಟ್ವೆಂಟಿ ಟೂ ಮಾಡಲು. ಇದು ನಿಮ್ಮ ಫೈನಲ್ ಟು ಫೈನಲ್ ಒಂದು ಸೆವೆಂಟಿ ಏಯ್ಟ್ಗೆ ಆಗುತ್ತೆ.
ಸೆವೆಂಟಿ ಏಯ್ಟ್ ತೌಸಂಡ್ಗೆ ಪ್ರೈಸ್ ಕೋಟ್ ಮಾಡಿದ್ದಾರೆ. Okay, next Dio.
Two thousand twenty two model Dio ಇದು.
ಓಕೆ,
ಇದು ಸಿಂಗಲ್ ಹ್ಯಾಂಡೇ ಇದೆ.
ಇದು ಸಿಂಗಲ್ hand.
Final ನಿಮಗೆ ಸಿಕ್ಸ್ಟಿ ಸೆವೆನ್ ತನಕ ಆಗುತ್ತೆ
ಓಕೆ, ಸಿಕ್ಸ್ಟಿ ಸೆವೆನ್. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್. ಇದು ನಿಮಗೆ ತರ್ಟಿ ಫೈವ್ ತೌಸಂಡ್ ರನ್ ಆಗಿದೆ
ತರ್ಟಿ ಫೈವ್ ತೌಸಂಡ್ ರನ್ ಆಗಿದೆ. ಇದು ಏನು ಹೇಳ್ತಾ ಇದ್ದೀರಾ? ಎಲ್ಲ ರೀಡಿಂಗ್ ಜೆನ್ಯೂನ್ ಇರುತ್ತೆ.
ಸರ್. ಸೆವೆಂಟಿ ಫೈವ್ ಹೇಳ್ತಾ ಇದ್ದಾರೆ, ನಿಮ್ಗೆ ಒಂದು ಸಿಕ್ಸ್ಟಿ ಸೆವೆನ್ ಸಿಕ್ಸ್ಟಿ ಏಟ್ ತನಕ ಮಾಡ್ಕೊಡ್ತೀನಿ.
Okay
ಜಿನಿಯನ್ ಎಲ್ಲ ರೀಡಿಂಗ್ ಎಲ್ಲ ಜಿನಿಯನ್ ಇರುತ್ತೆ ಸರ್.
ಓಕೆ
ಈಗ ನೋಡಿ, ಈಗ twenty two model thirty six ಓಡಿದೆ, twenty one model twenty thousand ಓಡಿದೆ.
okay ಓಕೆ ಓಕೆ ನೆಕ್ಸ್ಟ್ ಇನ್ನೊಂದು ಎಫ್ ಝೆಡ್ ಇದೆ ಇದು.
ಅದೆಲ್ಲ ಕಸ್ಟಮರ್ ಮೇಲೆ ಡಿಪೆಂಡ್. ಬಂದು two thousand nine model sir ಇದು. F C insurance ಎಲ್ಲ ಸಿಂಗಲ್ ಓನರ್ ಎಲ್ಲ ರೆಡಿ ಇದೆ.
Two thousand nine model, clean to clean documents ಇರುತ್ತೆ. ಓಕೆ, ಏನು ಹೇಳ್ತಾ ಇದ್ದೀರಾ?
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ತರ್ಟಿ ಫೈವ್ ತೌಸಂಡ್ ಹೇಳ್ತಾರೆ.
ಬರೀ ಮೂವತ್ತೈದು ಸಾವಿರಗೆ ನಿಮ್ಗೆ ಎಫ್ ಝೆಡ್ ಅನ್ನ ಸಿಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಫಿಂಗರ್ ಪ್ರಿಂಟ್ ಡಾಕ್ಯುಮೆಂಟ್ಸ್ ಇರುತ್ತೆ.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಸಿಂಗಲ್ ಓನರ್, ಮೈಸೂರು ವೆಹಿಕಲ್.
ಏನಾನ ಫೈನ್ ಗಿನ್ಸ್ ಏನಾನ ರಿಲೇಟೆಡ್ ಇದ್ರೆ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತಾರೆ. ಎಲ್ಲ ತರ ನಿಮ್ಗೆ ವೆಹಿಕಲ್ಸ್ ಇದೆ. ನೋಡ್ತಾ ಇರ್ಬೋದು. ಮೊಪೆಡ್ಸ್ ಫ್ಯಾಮಿಲಿಗೋಸ್ಕರ ನೋಡ್ತಾ ಇದ್ರೆ ಅದನ್ನು ಅವೈಲೇಬಲ್ ಇದೆ. ಪ್ಲಸ್ ನಿಮ್ಗೆ ಮೈಲೇಜ್ ವೆಹಿಕಲ್ ಬೇಕಂದ್ರೆ ಅದನ್ನು ಅವೈಲೇಬಲ್ ಇದೆ. ಒನ್ ಟೈಮ್ ವಿಸಿಟ್ ಮಾಡಿ, ಯಾವ್ದನ ವೆಹಿಕಲ್ ಇಷ್ಟ ಆಗಿದ್ರೆ ಬನ್ನಿ, ಫಸ್ಟ್ ಟೆಸ್ಟ್ ಡ್ರೈವ್ ಮಾಡಿ, ಆಮೇಲೆ ನಿಮ್ಗೆ ಸ್ಯಾಟಿಸ್ಫೈಡ್ ಆದ್ರೆ ಒಂದು ಒಳ್ಳೆ ಡಿಸ್ಕೌಂಟ್ನಲ್ಲಿ ತಗೊಂಡು ಹೋಗಿ. ಪ್ಲಸ್ ಲೋನ್ ಆಪ್ಷನ್ಸ್ ಇದೆ, ಎಕ್ಸ್ಚೇಂಜ್ ಆಪ್ಷನ್ಸ್ ಇದೆ.
ಯಾವುದು
ನೋಡ್ತಾ ಇರ್ಬೋದು. Ravi sir, thank you so much for all.
sir? Welcome.
ನಾವು thirty to thirty five vehicles review ತೊಗೊಂಡಿದ್ವಿ. ಎಲ್ಲ ಬಜೆಟ್ನಲ್ಲಿ ಇದೆ. ಟ್ವೆಂಟಿ ಫೈವ್ ತೌಸಂಡ್ ಇಂದ ನಿಮ್ಮ ಹತ್ರ ವೆಹಿಕಲ್ಸ್ ಇದೆ. ತುಂಬಾ ತುಂಬಾ ಎಲ್ಲ ಬಜೆಟ್ ಫ್ರೆಂಡ್ಲಿ ಇದೆ. ಪ್ಲಸ್ ನಮ್ಗೆ ಏನಂದ್ರೆ ನಮ್ಮ ವ್ಯೂವರ್ಸ್ಗೆ ಡೌಟ್, ಲೋನ್ ಅಂದ್ರೆ ಎಷ್ಟು ಮೈಸೂರು ಸರೌಂಡಿಂಗ್ ಮಾಡ್ತೀರಾ, ಯಾವ್ಯಾವ ಬ್ಯಾಂಕ್ ನಿಂದ ಮಾಡ್ಕೊಡ್ತೀರಾ ಅಂತ ಹೇಳ್ತಾರೆ. ಹೇಗೆ ಸರ್ ಅದು?
ಬಜೆಟ್ ಫ್ರೆಂಡ್ಲಿ ಇದೆ, ಮತ್ತೆ ನಾವು ಕಸ್ಟಮರ್ಗೆ ಫ್ರೆಂಡ್ಲಿ ಆಗಿ ಇದ್ದೀವಿ.
ಓಕೆ
ಆ, ಮತ್ತೆ ನಿಮಗೆ ಲೋನ್ ಬಂದು I D F C ಬ್ಯಾಂಕಲ್ಲಿ ಆಗುತ್ತೆ, ಮತ್ತೆ ಬೈಕ್ ಬಜಾರ್ ಅನ್ನೋ ಬ್ಯಾಂಕಲ್ಲಿ ಆಗುತ್ತೆ.
ಓಕೆ ಓಕೆ ಎಲ್ಲ ಬ್ಯಾಂಕ್ ಥ್ರೂನೇ ಆಗುತ್ತೆ.
ಎಲ್ಲ ಬ್ಯಾಂಕ್ ಥ್ರೂನೇ ಆಗುತ್ತೆ. ಅಮೌಂಟು ಬ್ಯಾಂಕ್ ಥ್ರೂನೇ ಬರುತ್ತೆ, ಲೋನ್ amount ಕೂಡ ಬ್ಯಾಂಕ್ ಥ್ರೂನೇ ಬರುತ್ತೆ.
Okay ಓಕೆ
ಅದಾದ್ಮೇಲೆ ನಿಮಗೆ ಲೋನ್ ಬಂದು ಅರೌಂಡ್ ಹಂಡ್ರೆಡ್ ಕಿಲೋಮೀಟರ್ ತನಕ ಆಗುತ್ತೆ. ಅಂದ್ರೆ ಈ ಕಡೆ ಕುಶಾಲನಗರ, Madikeri, Chamarajanagar, ಹುಣಸೂರು, ಮಂಡ್ಯ, ಮಳವಳ್ಳಿ ಈ ಕಡೆ ಎಲ್ಲ ಸುತ್ತಮುತ್ತ ಆಗುತ್ತೆ.
okay okay okay. ಮೈಸೂರು ಟು ಒಂದು hundred kilometre surrounding ಎಲ್ಲ ಮಾಡ್ಕೊಡ್ತೀರಾ?
Hundred hundred kilometre surrounding loan ಆಗುತ್ತೆ.
ಓಕೆ, ಈಗ ಎಕ್ಸ್ಚೇಂಜ್ ಅಂತ ಹೇಳಿದಿರಲ್ಲ, ಈಗ ಹಳೆ ಮಾಡೆಲ್ ಅಂದ್ರೆ ಟೂ ತೌಸಂಡ್ ಇರುತ್ತೆ ಆ ಥರ.
ಯಾವುದೇ ವೆಹಿಕಲ್ ಯಾವುದೇ ಮಾಡೆಲ್ ಇರಲಿ, ಅದ್ರ ವ್ಯಾಲ್ಯೂಯೇಷನ್ ಏನಿದೆ ಅದನ್ನ ನೋಡಿ ಮಾಡ್ಕೊಡ್ತೀವಿ ಸರ್.
ಓಕೆ, ಪ್ಲಸ್ ಈಗ ಮಷಿನ್ ಹಾಸ್ಪಿಟಲ್ ಅಂತ ಹೇಳಿದ ತಕ್ಷಣ ಎಲ್ಲ ಶೋರೂಮ್ಸ್ ಸೆಕೆಂಡ್ ಹ್ಯಾಂಡ್ಸ್ ತುಂಬಾ ಇದೆ. ನಿಮ್ಮ ಹತ್ರ ತಗೊಂಡ್ರೆ ಏನು ಬೆನಿಫಿಟ್ ಇದೆ ಸರ್ ಕ್ಲೈಂಟ್ಗೆ ನಿಮ್ಮ ಶೋರೂಮ್ ಕಡೆಯಿಂದ?
ಹೌದು, ಬೆನಿಫಿಟ್ ಅಂದ್ರೆ ಟ್ರಸ್ಟೇ ಬೆನಿಫಿಟ್ ಸರ್.
ಟ್ರಸ್ಟ್. ಈಗ ನಿಮ್ಮ ಹತ್ರ ಏನು ವೆಹಿಕಲ್ಸ್ ಇದೆ ಎಲ್ಲ ಜೆನ್ಯೂನ್ ಗಾಡಿ.
ನೀವು ನಮ್ಮ ಹತ್ರ ವೆಹಿಕಲ್ ತಗೊಂಡೋಗಿರೋರು ಯಾರು ಇವತ್ತಿನವರೆಗೂ ರಿಪೇರಿ ಅಂತ ರಿಟರ್ನ್ ಬಂದಿಲ್ಲ, ಗಾಡಿ ಸರಿ ಇಲ್ಲ ಅಂತ ಬಂದಿಲ್ಲ.
ಓಕೆ ಓಕೆ,
ತಗೊಂಡು ಖುಷಿಯಾಗಿ ಅವರಿಂದ ನಾಲ್ಕು ಜನ ಇನ್ನೂ ಕಸ್ಟಮರ್ ಜಾಸ್ತಿ ಆಗಿದ್ದಾರೆ
ಈಗ ನೀವು ಬೈ ಮಾಡಿ ಪಾರ್ಕ್ ಮಾಡಿ ಸೇಲ್ ಮಾಡ್ತೀರಲ್ಲ, ನಿಮ್ಮ ಕಡೆ ನಿಮ್ಮ ಶೋರೂಮ್ ಕಡೆಯಿಂದ ಏನೇನು
ಸರ್. ಬೈ ಮಾಡಿ ನಾವು ಪಾರ್ಕ್ ಮಾಡಿ ಸೆಲ್ ಮಾಡಲ್ಲ, ಕಸ್ಟಮರ್ ಗಾಡಿನ ಪಾರ್ಕ್ ಮಾಡಿ ಸೆಲ್ ಮಾಡಿಸೋದು.
ಓಕೆ ಏನೇನು ಚೆಕ್ ಮಾಡಿರ್ತೀರಾ ಸರ್?
ಈಗ ನಾವು ಬೈ ಮಾಡಿ ಸೇಲ್ ಮಾಡ್ತೀವಿ ಅಂದ್ರೆ ಪ್ರಾಫಿಟ್ ಇಟ್ಕೊಂಡು ಮಾಡ್ಬೇಕಾಗುತ್ತೆ.
Okay,
direct party to party ಅಂದ್ರೆ ನಿಮ್ಗೆ ಡೈರೆಕ್ಟ್ ಕಮ್ಮಿಗೆ ಸಿಗುತ್ತೆ
ಬಟ್ ನಿಮ್ಮ ಕಡೆಯಿಂದ ತಗೊಂಡ್ರೆ ಎಲ್ಲ ಈಗ ಕೆಲವು ಜನಕ್ಕೆ ಟೆಕ್ನಿಕಲಿ ಗೊತ್ತಿರಲ್ಲ, ಮೆಕ್ಯಾನಿಕಲಿ ಗೊತ್ತಿರಲ್ಲ, ನೀವೇನೇನು
ಸರ್. ಅದಕ್ಕೋಸ್ಕರನೇ ನಾವಿರೋದು. ಟೆಕ್ನಿಕಲಿ ಜನಕ್ಕೆ ಗೊತ್ತಿಲ್ಲ ವೆಹಿಕಲ್ ಬಗ್ಗೆ ಅಂತಾನೆ ನಾವೇ ಎಲ್ಲ ಜನರಲ್ ಚೆಕಪ್ ಮಾಡಿ, ಡಾಕ್ಯುಮೆಂಟೇಶನ್ ಚೆಕ್ ಮಾಡಿ, ಹೆಲ್ಮೆಟ್ case check ಮಾಡಿ, ಮತ್ತೆ ಗಾಡಿ ಲೋನ್ ಇದೆಯಾ ಇಲ್ವಾ ಅದೆಲ್ಲ ಚೆಕ್ ಮಾಡಿ, ನಿಮ್ಗೆ ಯಾವ ತಗೊಳ್ಳೋ ಕಸ್ಟಮರ್ಗೆ ಯಾವುದೇ ತರ ತಲೆನೋವಿಲ್ಲದೆ ಈಸಿಯಾಗಿ ಗಾಡಿ ತಗೊಂಡು ಮನೆಗೆ ಹೋಗ್ಬೇಕು, ನಿಮ್ಮದೇ ಗಾಡಿ ಓಡಿಸ್ಬೇಕು.
ಎಲ್ಲ ಬೇಸಿಕ್ನಿಂದ. Okay okay ಓಕೆ okay
ಆ ಗಾಡಿ ಇರೋವರೆಗೂ ನಮ್ಮನ್ನ ನೆನಪಿಸ್ಕೋಬೇಕು, ಇಂಥವ್ರು ಇಂಥ ಅಂಗಡಿಲಿ ಗಾಡಿ ಕೊಟ್ಟರು ಅಂತ.
okay sir ಓಕೆ ಸರ್, ತುಂಬ ತುಂಬ thank you sir. ನಮ್ಮ ವ್ಯೂವರ್ಸ್ ಬಂದರೆ ಒಂದು ಒಳ್ಳೆ ಡಿಸ್ಕೌಂಟ್ ಮಾಡಿಕೊಡಿ.
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ.
ಪ್ಲಸ್ ನಿಮ್ಮ showroom.
One year back video ಮಾಡಿದ್ರಿ, ನಿಮ್ಮ ನಿಮ್ಮ ಕಡೆಯಿಂದ ಸುಮಾರು ಜನ ಬಂದು ಇದ್ರು, ಅವ್ರಿಗೆಲ್ಲ ಕಮ್ಮಿ ಮಾಡಿ ಕೊಟ್ಟಿದ್ದೀನಿ.
ಓಕೆ
ವಿಡಿಯೋ ನೋಡಿರೋರು ಗೊತ್ತಿರುತ್ತೆ ಅನ್ಸುತ್ತೆ
ಓಕೆ, ತುಂಬ ತುಂಬ thank you sir. Plus ಈಗ ಹೊಸ ಸ್ಟಾಕ್ ಅಪ್ಡೇಟ್ ಮಾಡಬೇಕಂದ್ರೆ ನಿಮ್ದು ಆನ್ಲೈನ್ ಪ್ಲಾಟ್ಫಾರ್ಮ್
ಸರ್. ರೀಸೈಕಲ್ ಆಗ್ತಾ ಇರುತ್ತೆ. ಈಗ ಆನ್ಲೈನ್ ಅಂದ್ರೆ ನಮ್ದು ಅಪ್ಡೇಟ್ ಮಾಡೋದಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡ್ತೀವಿ.
ಏನು ಸರ್ ಇನ್ಸ್ಟಾಗ್ರಾಮ್ I D ನಮ್ಮ ವ್ಯೂವರ್ಸ್ಗೆ?
Maruti Maruti zero two nine one ಅಂತ ಅಲ್ಲಿ ಫಾಲೋ ಮಾಡಿದ್ರೆ ನಾವು ಎವ್ರಿ ಡೇ ಯಾವ ವೆಹಿಕಲ್ ಬರುತ್ತೆ ಹೋಗುತ್ತೆ, ಯಾವ ಗಾಡಿ ಸೇಲ್ ಆಗುತ್ತೆ, ಯಾವ ಗಾಡಿ ಹೊಸ ವೆಹಿಕಲ್ ಬಂದಿರುತ್ತೆ ಅಲ್ಲೆಲ್ಲ ಸ್ಟೋರೀಸ್ ಅಲ್ಲಿ ಅಪ್ಡೇಟ್ ಮಾಡಿರ್ತೀವಿ.
ಓಕೆ, ಎಲ್ಲ ಸ್ಟಾಕ್ ಅಪ್ಡೇಟ್ ಇರುತ್ತೆ ನೋಡಿ. ನಾವು ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗಿದ್ರೆ ನೀವು ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅವ್ರ ಪೇಜ್ಗೆ ಫಾಲೋ ಅಪ್ ಮಾಡ್ಕೋಬೋದು. Plus
Maruti zero two nine one ಅಂತ ಅಲ್ಲಿ ಫಾಲೋ ಮಾಡಿ, ನಿಮ್ಗೆ ಯಾವ್ದಾದ್ರು ಹೊಸ ವೆಹಿಕಲ್ಗಳು ಬಂದಿರುತ್ತೆ ಅದು ಅಪ್ಲೋಡ್ ಮಾಡಿರ್ತೀವಿ.
ಓಕೆ
ಯಾವ ಗಾಡಿ ಸೇಲ್ ಆಗಿರುತ್ತೆ ಆ ಗಾಡಿನೂ ಅಪ್ಲೋಡ್ ಮಾಡಿರ್ತೀವಿ.
ಓಕೆ ಓಕೆ
ರೀಸೈಕಲ್ ಆಗ್ತಾ ಇರುತ್ತೆ. ಈ ಗಾಡಿಗಳು ಯಾವ್ದು ನಿಮ್ಗೆ ಒಂದು ತಿಂಗಳು ಎರಡು ತಿಂಗಳು ತನಕ ಇರಲ್ಲ, ಎಲ್ಲ ಚೇಂಜ್ ಆಗ್ತಾ ಇರುತ್ತೆ.
ಓಕೆ, ಎಲ್ಲ ಚೇಂಜ್ ಆಗ್ತಾ ಇರ್ತದೆ, ಹೊಸ ಹೊಸ ಸ್ಟಾಕ್ ಬರ್ತಾ ಇರ್ತದೆ. ಈಗ ಯಾರು ಯಾವ್ದನ್ನ ಒಂದು ಗಾಡಿ ಇಷ್ಟ ಆಗಿದ್ರೆ ಬೇಗ ಬಂದು ಒಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ, ಆಮೇಲೆ ಇಷ್ಟ ಆಗಿದ್ರೆ ಒಂದು ಒಳ್ಳೆ ಡಿಸ್ಕೌಂಟ್.
ಮತ್ತೆ ವೆಹಿಕಲ್ಗಳು ಅಷ್ಟೇ ನಾವು ಚೆಕ್ ಮಾಡಿರ್ತೀವಿ. ನಿಮ್ ಅವ್ರ ಸಮಾಧಾನಕ್ಕೆ ಮಾಡ್ಬೇಕಂದ್ರೆ ಈ ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ ದೂರದಲ್ಲಿ ಹೋಂಡಾ ಶೋರೂಮ್ ಇದೆ, ಟಿ ವಿ ಎಸ್ ಶೋರೂಮ್ ಇದೆ, ಬುಲೆಟ್ ಶೋರೂಮ್ ಇದೆ, ಯಮಾ ಶೋರೂಮ್ ಇದೆ.
ಓಕೆ ಓಕೆ ಓಕೆ, ಎಲ್ಲ ಶೋರೂಮ್ಸ್ ಇದೆ ನಿಮ್ಮ ಶೋ ನಿಮ್ಮ ಶೋರೂಮ್ ಪಕ್ಕ ಎಲ್ಲ ಬ್ರ್ಯಾಂಡ್
ಶೋರೂಮ್ ಅಲ್ಲೂ ಚೆಕ್ ಮಾಡಿಸ್ಕೋಬಹುದು ಬೇಕಾದ್ರೆ. ನಮ್ಮ ಶೋರೂಮ್ ಪಕ್ಕನೇ ಶೋರೂಮ್ ವೆಹಿಕಲ್ ಶೋರೂಮ್ಗಳಿದೆ, ಹಂಡ್ರೆಡ್ ಮೀಟರ್ ದೂರದಲ್ಲಿ ಶೋರೂಮ್ಗಳಿದೆ, ಚೆಕ್ ಮಾಡಿಸ್ಬೋದು ಬೇಕಾದ್ರೆ.
ಎಲ್ಲ ಬ್ರ್ಯಾಂಡ್ ನ್ಯೂದು ಶೋ ಎಲ್ಲ ಚೆಕ್ ಮಾಡ್ಕೋಬೋದು. ಏನು ಡೌಟ್ ಇದ್ರೆ ನಿಮ್ಮ ಶೋರೂಮ್ ಹಿಸ್ಟ್ರಿ ಹಿಸ್ಟ್ರಿ ಏನಾನ ಡೌಟ್ ಇದ್ರೆ ಎಲ್ಲ ಚೆಕ್ ಮಾಡ್ಕೋಬೋದು. ಓಕೆ ಸರ್, ತುಂಬ ತುಂಬ thank you. Plus ನಿಮ್ಮದು ಏನಾನ ಆಫರ್ಸ್ ಗಿಫರ್ಸ್ ಬಂದರೆ ನಿಮ್ಮ ಪೇಜ್ಗೆ ಫಾಲೋ ಮಾಡಿದರೆ ಅಲ್ಲಿ ಆಫರ್ಸ್ ಎಲ್ಲ ಅಪ್ಡೇಟ್ ಮಾಡ್ತೀವಿ.
ಆಫರ್ಸ್ ಏನೇ ಇದ್ರು ನಾನು ಇನ್ಸ್ಟಾಗ್ರಾಮ್ ಅಪ್ಲೋಡ್ ಮಾಡಿರ್ತೀನಿ. ನಮ್ಮ Instagram follow ಮಾಡೋರಿಗೆಲ್ಲ ಗೊತ್ತಾಗುತ್ತೆ.
Okay okay, thank you sir.
Maruti zero two nine one ಅಂತ ಅದನ್ನ ಫಾಲೋ ಮಾಡಿ ಎಲ್ಲ ಅಪ್ಡೇಟ್ ಬರ್ತಾ ಇರುತ್ತೆ.
Okay sir okay sir, ತುಂಬ ತುಂಬ thank you. ಮತ್ತೆ ಹೊಸ ಸ್ಟಾಕ್ ಬಂದರೆ ಬಂದು ರಿವ್ಯೂ ಮಾಡ್ತೀವಿ. ತುಂಬ ತುಂಬ thank you.
Okay sir, thank you.